ಸರ್ ನಮ್ಮ ಎನ್ ಎಕ್ಸ್ ಕಾರ್ನಲ್ಲಿ ಎಷ್ಟು ವೆಹಿಕಲ್ ನೋಡಿ ಸರ್, ಎತ್ತಿ ಸರ್ ನಿಮ್ಮ ಕ್ಯಾಮೆರಾ. ಟೂ ತೌಸಂಡ್ ಏಯ್ಟ್ ಮಾಡಲಿದು ಗೆಟ್ಸು ಪೆಟ್ರೋಲ್ ಗಾಡಿ, ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಒಂದು ಲಕ್ಷ ಮೂವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ನಮ್ಮ ಹತ್ರ ಚಿಕ್ಕ ಬಜೆಟ್ ನಲ್ವತ್ತು ಸಾವಿರದಿಂದ ಹಿಡ್ಕೊಂಡು ನಿಮಗೆ ಇಪ್ಪತ್ತು ಲಕ್ಷವರೆಗೂ ಗಾಡಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಬನ್ನಿ, ವೆಹಿಕಲ್ ನೋಡಿ, ಚೆಕ್ ಮಾಡಿ, ಮೆಕ್ಯಾನಿಕ್ ತೋರಿಸಿ, ಶೋರೂಮ್ ತೋರಿಸಿ, ನಿಮ್ಗೆ ಫೈನಾನ್ಸ್ ಬೇಕಾ ಏನು ಬೇಕು, ನಮ್ಮ ಕಡೆಯಿಂದ ನಿಮ್ಗೆ ಏನು ಅನುಕೂಲ ಬೇಕು ನಾವೆಲ್ಲ ನಿಮ್ಗೆ ಮಾಡಿಸ್ಕೊಡ್ತೀವಿ ಸರ್. ಟೂ ತೌಸಂಡ್ ಟ್ವೆಲ್ ಮಾಡಲು ನ್ಯಾನೋ ಅರವತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ ಸರ್.
ಹಾಂ ಸರ್. ಹಾಂ ಹಾಂ
ಟೂ ತೌಸಂಡ್ ಫಿಫ್ಟೀನ್ ಮಾಡಲು ನ್ಯಾನೋ ಸಿಂಗಲ್ ಓನರ್ ಒಂದು ಲಕ್ಷ ನಲವತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ sir.
Okay sir.
Beat diesel eleven ಮಾಡಲು ಒಂದು ಲಕ್ಷ ಐವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಹಾಂ
ಗಾಡಿ ತುಂಬ ಚೆನ್ನಾಗಿದೆ.
ಓಕೆ ಓಕೆ ಹಾಂ sir.
ಆಮೇಲೆ Swift two thousand nine ten fresh F C ಆಗಿದೆ, ವಿ ಎಕ್ಸ್ ಐ, ಸಣ್ಣ ಪುಟ್ಟ ಕ್ರಾಚಸ್ ಇದೆ, ಬಂಪರ್ ಟಚ್ ಮಾಡಬೇಕು.
ಹಾಂ sir. ಹಾಂ ಸರ್. ಹ್ಞೂ
ಒಂದು ಲಕ್ಷ ಅರವತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ. ದುಡಿಯೋಗೆ ಒಳ್ಳೆ ಬೆಸ್ಟ್ ಗಾಡಿ. ಇದು ಬಂದ್ಬಿಟ್ಟು ಸಿಕ್ಸ್ಟೀನ್ ಮಾಡಲು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳೋದು. ಡಾಕ್ಯುಮೆಂಟೆಲ್ಲ ರನ್ನಿಂಗ್ ಇದೆ, ಬನ್ನಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ. ದುಡಿಯೋರಿಗೆ ಆರಾಮಾಗಿ ದುಡ್ಕೋಬೇಕು.
ಓಕೆ.
ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಡೀಸೆಲ್ ಗಾಡಿ ಇದು. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಡೀಸೆಲ್ ಗಾಡಿ, ಗಾಡಿ ತುಂಬ ಚೆನ್ನಾಗಿದೆ.
ಹಾಂ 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 ಹಾಂ
ಇದು ಬಂದ್ಬಿಟ್ಟು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮಗೆ ನೋಡಿ ತೊಗೊಂಡು ಹೋಗ್ಬೋದು ಗಾಡಿನ.
ಹಾಂ ಹಾಂ ಸ್ವಲ್ಪ ಹೆಚ್ಚು ಕಡಿಮೆ, ಗಾಡಿ ತುಂಬ ಚೆನ್ನಾಗಿದೆ sir. X S four two thousand eight ಮಾಡಲು ಪೆಟ್ರೋಲ್ ಗಾಡಿ, top end model, mag mag wheel, air bag, A B S ಇದೆ.
ಹ್ಞೂ ಹ್ಞೂ
ಒಂದು ಲಕ್ಷ ತೊಂಬತ್ತೈದು ಸಾವಿರ ಹೇಳೋದು. ಫ್ರೆಶ್ ಎಫ್ ಸಿ, ಈ ಫ್ರೆಶ್ ಇನ್ಶೂರೆನ್ಸ್ ಎಲ್ಲ ರೆಡಿ ರೆಡಿ ಮಾಡಿಸ್ಕೊಡ್ತಾರೆ. ಒಂದು ತೊಂಬತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ ಸರ್. ಸರ್ ನಮ್ಮ ಹತ್ರ ಎಲ್ಲ ವೆಹಿಕಲ್ ಸಿಗುತ್ತೆ. ನಲ್ವತ್ತು ಸಾವಿರದಿಂದ ಶುರು ಆದರೆ ನಮ್ಗೆ ಎಲ್ಲ ಟೈಪ್ ವೆಹಿಕಲ್ ಸಿಗುತ್ತೆ.
ಹ್ಞೂ
ಇಪ್ಪತ್ತು ಲಕ್ಷವರೆಗೂ ಇದೆ. ನಮ್ಮ ಹತ್ರ ದಸರಾ ಆಫರ್ಸ್ನಲ್ಲಿ ಧಮಾಕ್ ಆಫರ್ ಇದೆ.
ಹ್ಞೂ
ಬನ್ನಿ, ಒನ್ ಟೈಮ್ ವಿಸಿಟ್ ಮಾಡಿ, ಎಲ್ಲ ವೆಹಿಕಲ್ ನೋಡಿ, ನಿಮ್ಗೆ ಯಾವ್ದು ಬೇಕು ತೊಗೊಳ್ಳಿ ಸರ್ ನೀವು.
ಹ್ಞೂ ದಸರಲ್ಲಿ ಅಂಬಾರಿನ ಆನೆ ಹೇಗೆ ಬರುತ್ತೋ ಅದೇ ಥರ ಈ ಗಾಡಿ ಅಮ್ ಆನೆ ಥರ ಇದೆ. ನೋಡ್ತಿರ್ಬೋದು, ಬೃಹದಾಕಾರ ಆನೆ ಇದೆ ಸರ್. ಇದಕ್ಕೆಲ್ಲ ಏನು ರೇಟ್ ಇದೆ?
ಸರ್ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇದೆ. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಐವತ್ತೇಳು ಸಾವಿರ ಹೊಡಿದೆ. ಆರು ಲಕ್ಷ ತೊಂಬತ್ತೈದು ಸಾವಿರ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡ್ತೀವಿ ಸರ್.
ಏಯ್ಟಿ ಪರ್ಸೆಂಟ್ ಫೈನಾನ್ಸ್ ಆಗುತ್ತೆ. ಒಂದ್ಸರಿ ನೀವು N X O cars visit ಮಾಡಿ, ನಾಗರಬಾವಿಯಲ್ಲಿರೋದು.
ಹೌದೌದು ಸರ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ನಾಗರಬಾವಿಲಿದ್ದೀನಿ. ಅಂದರೆ ಎನ್ ಎಕ್ಸ್ ಓ ಕಾರ್ಸಲ್ಲಿದ್ದೀನಿ. ನಿಮಗೆ ಇಲ್ಲಿ ವೈಟ್ ಬೋರ್ಡ್ ಬೇಕಾ, ಯೆಲ್ಲೋ ಬೋರ್ಡ್ ಬೇಕಾ, ಜೊತೆಗೆ ಲೋನು ಕೂಡ ಫೆಸಿಲಿಟಿ ಇರುತ್ತೆ. ಹಾಗಾದರೆ ಯಾವ್ಯಾವ ಕಾರಿಗೆ ಏನೆಲ್ಲ ರೇಟ್ ಇರುತ್ತೆ, ಜೊತೆಗೆ ಯೆಲ್ಲೋ ಬೋರ್ಡಿಗೆಲ್ಲ ಏನೆಲ್ಲ ರೇಟ್ ಇರುತ್ತೆ, ಎಷ್ಟು ಪರ್ಸೆಂಟ್ ಲೋನ್ ಮಾಡಿಕೊಡ್ತಾರೆ, ಯಾವ್ಯಾವ ಮಾಡಲ್ ಕಾರ್ಗಳು ಇರ್ತವೆ ನೋಡೋಣ. ಆದರೆ ನಮ್ಮ ಜೊತೆ ಇವತ್ತು ಎನ್ ಎಕ್ಸ್ ಓ ಕಾರ್ಸ್ ವತಿಯಿಂದ ಮ್ಯಾನೇಜರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವ್ರು ನಮ್ಮ Auraa ಟಿವಿಗೆ ಬರ ಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಹೇಗಿದ್ದೀರಾ ಸರ್?
ಹಾಂ ಚೆನ್ನಾಗಿದೆ ಸರ್.
ಸರ್ ಲಾಸ್ಟ್ ಟೈಮ್ ತುಂಬ ವೀಕ್ಷಕರು ಕಮೆಂಟ್ ಮಾಡಿದ್ರಿ, ತುಂಬ ಒಳ್ಳೊಳ್ಳೆ ಕಾರ್ಸ್ ಕಲೆಕ್ಷನ್ ಇಟ್ಟಿದ್ದಾರೆ.
ಹೌದು ಹೌದೌದು
ಸುಮಾರು ನಿಮಗೆ ಎರಡು ನೂರು ಕಾರ್ಸ್ಗಳು ಸಿಗುತ್ತೆ ಇಲ್ಲಿ ಎನ್ ಎಕ್ಸ್ ಓ ಕಾರ್ಸಲ್ಲಿ.
ಹೌದು ಹೌದು ಹೌದು
ಸರ್ ಈಗ ದಸರಾ ಬರ್ತಾ ಇದೆ ಮುಂದೆ, ದಸರಾ ಏನಾದರೂ ಆಫರ್ ಬಿಟ್ಟಿದ್ದೀರಾ ಸರ್ ನಮ್ಮ ವೀಕ್ಷಕರಿಗೆ?
ಹೌದು ಸರ್. ನಮ್ಮದೇನಿದೆ ರೀಸನಬಲ್ ರೇಟು, ಬೇರೆ ಥರ ಯಾವುದು ಕಮಿಷನ್ ಇಲ್ಲ, ಯಾವುದು ಯಾವ ಥರನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ ಪೆಟ್ರೋಲ್ ಗಾಡಿ ಸಿಗುತ್ತೆ, ಡೀಸೆಲ್ ಗಾಡಿ ಸಿಗುತ್ತೆ, ಎಲೆಕ್ಟ್ರಿಕ್ ವೆಹಿಕಲ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಗ್ಯಾಸ್ ಗಾಡಿ ಸಿಗುತ್ತೆ, ಎಲ್ಲ ಟೈಪ್ ವೆಹಿಕಲ್ ಸಿಗುತ್ತೆ, ಎಲ್ಲ ಮಾಡಲ್ ಸಿಗುತ್ತೆ. ನಮ್ಮ ಹತ್ರ ಚಿಕ್ಕ ಬಜೆಟ್ ನಲ್ವತ್ತು ಸಾವಿರದಿಂದ ಹಿಡ್ಕೊಂಡು ನಿಮಗೆ ಇಪ್ಪತ್ತು ಲಕ್ಷವರೆಗೂ ಗಾಡಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಬನ್ನಿ, ವೆಹಿಕಲ್ ನೋಡಿ, ಚೆಕ್ ಮಾಡಿ, ಮೆಕ್ಯಾನಿಕ್ ತೋರಿಸಿ, ಶೋರೂಮ್ ತೋರಿಸಿ, ನಿಮ್ಗೆ ಫೈನಾನ್ಸ್ ಬೇಕಾ, ಏನು ಬೇಕು, ನಮ್ಮ ಕಡೆಯಿಂದ ನಿಮ್ಗೆ ಏನು ಅನುಕೂಲ ಬೇಕು ನಾವೆಲ್ಲ ನಿಮ್ಗೆ ಮಾಡಿಸ್ಕೊಡ್ತೀವಿ ಸರ್.
ಓಕೆ ವೀಕ್ಷಕರೇ, ಎನ್ ಎಕ್ಸ್ ಓ ಕಾರ್ಸ್ ಅನ್ನೋದು ಒಂದು ಬ್ರ್ಯಾಂಡ್ ನಮ್ಮ ಬೆಂಗಳೂರಿಗೆ. ಸೊ ನೋಡೋಣ ಏನೆಲ್ಲ ರೇಟ್ ಇರುತ್ತೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಜೊತೆಗೆ ನಮ್ಮ Auraa Tv ವೀಕ್ಷಕರಿಗೆ ದಸರಾ ಬಂಪರ್ ಆಫರ್ ಬಿಡ್ತಿದ್ದಾರೆ. ಆಫರ್ ಏನಾದ್ರು ಕೊನೆಯಲ್ಲಿ ಹೇಳ್ತೀವಿ, ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಿದ್ವಿ. ಸರ್, ಈಗ ಯಾವ್ಯಾವ ಕಾರ್ ರೇಟು, ಯಾವ್ಯಾವ ಮಾಡಲ್ ಇದೆ ಹೇಳ್ತೀರಾ? ಹೋಗೋಣ ನಡಿ ಸರ್, ಹೋಗೋಣ ಬನ್ನಿ.
ಹೌದು, ಎಲ್ಲ ತೋರಿಸ್ತೀನಿ. ಓಕೆ ಸರ್. ಸರ್, ನಮ್ಮ ಹತ್ರ ಎನ್ ಎಕ್ಸ್ ಕಾರ್ನಲ್ಲಿ ಫಸ್ಟು ಒಂದು car E T S white board diesel ಗಾಡಿ.
ಹಾಂ,
ಗಾಡಿ ತುಂಬ ಚೆನ್ನಾಗಿದೆ ಸರ್. ಇದು ಬಂದು ಟೂ ತೌಸಂಡ್ ಟ್ವೆಲ್ ಮಾಡಲು, single owner, A C, power steering, power window ಇದೆ.
ತೋರಿಸಿ ನೋ. ಹಾಂ sir, ಓಕೆ
ಗಾಡಿ ತುಂಬ ಚೆನ್ನಾಗಿದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು, ಒಳ್ಳೆ ಇಂಟೀರಿಯರ್ ಇದೆ, ಇದೆ ಒಳ್ಳೆ ಒಳ್ಳೆ ಸಿಸ್ಟಮ್ ಇದೆ.
ಓಕೆ,
ಇದು ಬಂದ್ಬಿಟ್ಟು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಹಾಂ ಹಾಂ
ಗಾಡಿ ತುಂಬ ಚೆನ್ನಾಗಿದೆ ಸರ್, ಒಳ್ಳೆ ಮೈಲೇಜ್ ಬರುತ್ತೆ ಟೊಯೋಟಾ ಗಾಡಿ.
ಓಕೆ ಓಕೆ ಸರ್, ಇದಕ್ಕೆ ಲೋನ್ ಆಗುತ್ತಾ ಸರ್ ಇದಕ್ಕೆ?
ಟ್ವೆಂಟಿ ಟ್ವೆಂಟಿ ಟು ಹಾಂ ಆರಾಮಾಗುತ್ತೆ, ಸಿಬಿಲ್ ಚೆನ್ನಾಗಿದೆ, ಮಾಡಿಸ್ಕೊಡ್ತೀವಿ, ನಾವೇ ಮಾಡಿಸ್ಕೊಡ್ತೀವಿ ಸರ್. ಹಾಂ, ಒಳ್ಳೆ ಮೈಲೇಜ್ ಬರುತ್ತೆ sir, twenty two twenty three twenty four mileage ಬರುತ್ತೆ.
ಓಕೆ ಸೂಪರ್ ವೀಕ್ಷಕರೇ ನೋಡಿ. ಹಾಂ ಹಾಂ
ಟೊಯೋಟಾ ಗಾಡಿ ತುಂಬ ಚೆನ್ನಾಗಿದೆ, ಡೀಸೆಲ್ ಗಾಡಿ, ವೈಟ್ ಬೋರ್ಡ್ ಪಕ್ಕ, two thousand twelve single owner, ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ, ತುಂಬ ಚೆನ್ನಾಗಿದೆ sir.
Okay super sir. Sir, ಸುಮಾರು ಸುಮಾರು ಕಾರ್ಗಳಿದೆ ನಿಮ್ಮ ಹತ್ರ.
ಆಮೇಲೆ ಇದು ಹೌದು ಎಕ್ಸ್ ಸಿ ವಿ, ಇದು ಬಂದ್ಬಿಟ್ಟು two thousand fif sixty sixteen ಮಾಡಲು, ಐವತ್ತೇಳು ಸಾವಿರ ಓಡಿದೆ ಗಾಡಿ, ಶೋ ಶೋರೂಮ್ ಟ್ರ್ಯಾಕ್ ಇದೆ, ತುಂಬ ಚೆನ್ನಾಗಿದೆ ಇದು.
ಎಸ್ ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಹಾಂ
ಇದು ಬಂದ್ಬಿಟ್ಟು ಆರು ಲಕ್ಷ ತೊಂಬತ್ತೈದು ಸಾವಿರ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಮಾಡೋಣ.
ಹಾಂ
ಕಡಿಮೆ ಓಡಿದೋ ಗಾಡಿ, ಡೀಸೆಲ್ ಗಾಡಿ, ತುಂಬ ಚೆನ್ನಾಗಿದೆ. ಬಂದು ನೋಡಿ, ವೆಹಿಕಲ್ ನೋಡಿ, ಚೆಕ್ ಮಾಡಿ, ಮೆಕಾ ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ ಸರ್.
ಓಕೆ ಸೂಪರ್ ಸರ್.
ಆಮೇಲೆ ಇದು ಟೂ ತೌಸಂಡ್ ಥರ್ಟೀನ್ ಮಾಡಲು, ಇದು ಬಂದ್ಬಿಟ್ಟು Z X I top end ಮಾಡಲು ಸ್ವಿಫ್ಟು.
ಹಾಂ ಸರ್,
ಇದು ಕೂಡ ಗಾಡಿ ತುಂಬ ಚೆನ್ನಾಗಿದೆ, accident free vehicle, dent scratches ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು.
ಹಾಂ ಸರ್, ಹಾಂ sir, ಹಾಂ ಸರ್,
ನಾಲ್ಕು ನಲ್ವತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಗಾಡಿ ತುಂಬ ಚೆನ್ನಾಗಿದೆ ಸರ್.
ಓಕೆ ಸೂಪರ್ ಸರ್.
ಇದು ನೋಡಿ ಸರ್, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಟಾಟಾ ಟಿಯಾಗೋ ಡೀಸೆಲ್ ಗಾಡಿ, ಸಿಂಗಲ್ ಓನರು.
ಹಾಂ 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 ಹಾಂ
ಇದು ಕೂಡ ತುಂಬ ನೀಟಾಗಿದೆ, ಎಲ್ಲೂ dent scratches ಇಲ್ಲ, accident free free vehicle, finance ಕೂಡ ಆಗುತ್ತೆ.
okay okay
ಮೂರು ತೊಂಬತ್ತೈದು ಹೆಚ್ಚು ಕಡಿಮೆ ಆಗುತ್ತೆ, ಗಾಡಿ ತುಂಬ ಚೆನ್ನಾಗಿದೆ ಸರ್, ಡೀಸೆಲ್ ಗಾಡಿ.
ಓಕೆ ಸೂಪರ್ ಸರ್.
ಇದು ಬಂದ್ಬಿಟ್ಟು Honda City two thousand twelve ಮಾಡಲು, ಇದು ಬಂದ್ಬಿಟ್ಟು ಪೆಟ್ರೋಲ್ ಗಾಡಿ, ಟಾಪ್ ಎಂಡ್ ಮಾಡಲು, ಎ ಸಿ ಇದೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಇದೆ, ಮ್ಯಾಗ್ ವೀಲ್ ಇದೆ, ಎರಡು ಏರ್ ಬ್ಯಾಗ್ ಬರುತ್ತೆ, ಬಾಡಿ ಲೈನ್ ಚೆನ್ನಾಗಿದೆ, ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಹಾಂ ಸರ್, ಹಾಂ ಸರ್, ಹ್ಞೂ ಹ್ಞೂ ಓಕೆ, ಓಪನ್ ಮಾಡಿ ತೋರಿಸು ಸರ್ ನಮ್ಮ ವೀಕ್ಷಕರಿಗೆ.
ಹಾಂ, ಎಲ್ಲ ಲಾಕ್ ಲಾಕ್ ಆಗಿದೆ ಗಾಡಿ, ಎರಡು air bag, A C, power steering, power window, mag wheel, ಗಾಡಿ ತುಂಬ ಚೆನ್ನಾಗಿದೆ.
ಓಕೆ, ಹಾಂ ಹಾಂ
ಮೂರು lakh ಇಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, petrol ಗಾಡಿ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
okay okay
ಆಮೇಲೆ ಇದು Hyundai Xcent two thousand fourteen ಮಾಡಲು, ಅರವತ್ತ್ಮೂರು ಸಾವಿರ ಓಡಿದೆ, ಪೆಟ್ರೋಲ್ ಗಾಡಿ, ಇದು ತುಂಬ ನೀಟಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು.
ಓಕೆ ಸೂಪರ್ sir. ಹಾಂ sir,
ಇದು ಬಂದ್ಬಿಟ್ಟು ಮೂರು ಲಕ್ಷ ಎಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಗಾಡಿ ಇದು ತುಂಬ ನೀಟಾಗಿದೆ ಸರ್.
ಹಾಂ ಸರ್, ಹಾಂ ಓಕೆ ಸೂಪರ್ ಸರ್. ಅನೇಕ ಗಾಡಿಗಳಿದೆ ಸರ್ ನಿಮ್ಮ ಹತ್ರ.
ಆಮೇಲೆ ಇನ್ನೂ ತುಂಬ ವೆಹಿಕಲ್ಸ್ ಇದೆ.
ಹಾಂ ಸರ್, ಹಾಂ ಹಾಂ sir, ಹಾಂ sir, ಹಾಂ ಹಾಂ ಓಕೆ,
ಆಮೇಲೆ ಇದು ನೋಡಿ ಸರ್, ಇದು ವೆನ್ಯೂ two thousand nineteen ಮಾಡಲು, roof A C ಎಲ್ಲ ಇದೆ, ಗಾಡಿ ರನ್ನಿಂಗ್ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಗಾಡಿ ರನ್ನಿಂಗ್ ಏಳು ಲಕ್ಷ ತೊಂಬತ್ತು, ಎಂಟು ಕಾಲು ಲಕ್ಷ ಹೇಳೋದು, ಒಂದು ಏಳು ತೊಂಬತ್ತು ಏಳು ಎಂಟು ಲಕ್ಷಕ್ಕೆ ಆಗುತ್ತೆ, ಎಂಟು ಲಕ್ಷಕ್ಕೆ ಆಗುತ್ತೆ, ಎಂಟು ಕಾಲು ಲಕ್ಷ ಹೇಳೋದು ಎಂಟು ಲಕ್ಷಕ್ಕೆ ಆಗುತ್ತೆ.
ಎಂಟು ಲಕ್ಷಕ್ಕೆ ಆಗುತ್ತೆ.
ಇದು ತುಂಬ ಚೆನ್ನಾಗಿದೆ.
ಓಕೆ, ಹಾಂ ಸರ್,
ಆಮೇಲೆ ಇದು ಟೂ ತೌಸಂಡ್ ಲೆವೆನ್ ಮಾಡಲು Innova two thousand eleven ಮಾಡಲು ಇನೋವಾ ಏಯ್ಟ್ ಸೀಟ್ರು ಗಾಡಿ ಚೆನ್ನಾಗಿದೆ.
ಹಾಂ ಸರ್. ಹಾಂ sir. ಹಾಂ ಹಾಂ
ಇದು ಬಂದ್ಬಿಟ್ಟು ನಿಮಗೆ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಬರೀ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದೀರಾ ಇನೋವಾ ಕಾರ್ನ?
ಹೌದು ಹೌದು ಇನೋವಾ ಡೀಸೆಲ್ ಗಾಡಿ, ಏಯ್ಟ್ ಸೀಟ್ರು, ದೊಡ್ಡ ಫ್ಯಾಮಿಲಿ ಅವ್ರಿಗೆ ಕಡಿಮೆ ಬಜೆಟ್ನಲ್ಲಿ ಒಳ್ಳೆ ಗಾಡಿ ಸಿಗುತ್ತೆ ಸರ್.
ಓಕೆ, ವೈಟ್ ಬೋರ್ಡು. ಹಾಂ, Okay, super sir.
ಇದು ಬಂದ್ಬಿಟ್ಟು ಬ್ರೀಜಾ ಟ್ವೆಂಟಿ ಟ್ವೆಂಟಿ ಮಾಡಲು ಪೆಟ್ರೋಲ್ ಗಾಡಿ.
ಹಾಂ ಸರ್. ಹಾಂ ಸರ್.
ಇದು ಕೂಡ ಒಂದು ನಲ್ವ ನಲ್ವತ್ತೇಳು ನಲ್ವತ್ತೆಂಟು ಸಾವಿರ ಓಡಿದೆ.
ಹಾಂ ಸರ್. Okay.
Push button start, Z X I top end model, mag wheel, air bag ಎಲ್ಲ ಇದೆ.
Okay.
ಆರು ತೊಂಬತ್ತೈದು ಹೇಳೋದು ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ.
ಫೈನಾನ್ಸ್ ಕೂಡ ಮಾಡ್ಕೊಡ್ತೀನಿ. ಗಾಡಿ ತುಂಬ ಚೆನ್ನಾಗಿದೆ.
ಹಾಂ ಸರ್.
ಇದು ಡಸ್ಟರ್ two thousand Thirteen ಮಾಡಲು, single owner, one ten pay one ten P S ಇದು.
ಹಾಂ sir, Duster.
ಇದು ಕೊಂಡಲ್ಲಿ A C, power steering, power mag wheel ಇದೆ, ಒಳ್ಳೆ ಎರಡು ಏರ್ ಬ್ಯಾಗ್ ಇದೆ.
ಹಾಂ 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 ಹ್ಞೂ ಹ್ಞೂ
ಗಾಡಿ ರನ್ನಿಂಗ್ ಚೆನ್ನಾಗಿದೆ, ಇಂಟೀರಿಯರ್ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಮೂರು ಲಕ್ಷ ತೊಂಬತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಓಕೆ ಸರ್, ಒಳಗಡೆನೂ ಕೂಡ ತುಂಬ ಚೆನ್ನಾಗಿ ಇಟ್ಟಿದ್ದೀರಾ ಸರ್.
ಹಾಂ, ಡೀಸೆಲ್ ಗಾಡಿ, ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಗಾಡಿ ಬಂದು ನೋಡಿ, ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ ಸರ್.
ಓಕೆ, ಸೂಪರ್. ವೀಕ್ಷಕರೇ, ಎನ್ ಎಕ್ಸೋ ಕಾರ್ಸಲ್ಲಿ ನಿಮಗೆ ಏಯ್ಟಿ ಪರ್ಸೆಂಟ್ವರೆಗೂ ಲೋನ್ ಆಗುತ್ತೆ.
ಹೌದೌದು, ಫೈನಾನ್ಸ್ ಮಾಡಿಸ್ಕೊಡ್ತೀವಿ ಸಿವಿಲ್ ಚೆನ್ನಾಗಿದ್ರೆ.
ಸಿವಿಲ್ ಚೆನ್ನಾಗಿದ್ದರೆ ನಿಮಗೆ ಏಯ್ಟಿ ಪರ್ಸೆಂಟ್ವರೆಗೂ ಲೋನ್ ಆಗುತ್ತೆ. ಸುಮಾರು ನಿಮಗೆ ವೈಟ್ ಬೋರ್ಡ್ ಕಾರ್ಗಳೇ ಜಾಸ್ತಿ ಇದ್ದಾವೆ, ಯೆಲ್ಲೋ ಬೋರ್ಡ್ ಕಾರ್ಗಳು ಜಾಸ್ತಿ ಇದ್ದಾವೆ. ಅಂದರೆ ಒಂದು ಕಂಫರ್ಟಬಲ್ ಝೋನ್ ಅಂತ ಹೇಳ್ಬೋದು ಸರ್ ಇದು.
ಹೌದು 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 Two thousand fifteen ಮಾಡಲು petrol Swift V X I.
Yes sir. ಹಾಂ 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 ಹಾಂ
ಇದು ಕೂಡ ಶೋರೂಮ್ ಟ್ರ್ಯಾಕ್ ಇದೆ. ಅಂದರೆ ಎಲ್ಲ ಶೋರೂಮ್ ಟ್ರ್ಯಾಕ್ ಇರಲ್ಲ, ಯಾವ್ಯಾವ್ದು ಇರುತ್ತೆ ನೋಡಿ ಚೆಕ್ ಮಾಡಿ, ನಾವೇ ಹೇಳ್ಬಿಡ್ತೀವಿ. ಇಲ್ಲಾಂದರೆ ಶೋರೂಮ್ನಲ್ಲಿ ಚೆಕ್ ಮಾಡಿ.
ಹ್ಞೂ
ಇದು ಫಿಫ್ ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಸಿಂಗಲ್ ಅನ್ನೋದು, ವಿ ಎಕ್ಸ್ ಐ ಗಾಡಿ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ನಾಲ್ಕು ಎಂಬತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಓಕೆ, ಸೂಪರ್ ಸರ್.
ಆಮೇಲೆ ಇದು I ten grand two thousand fifteen ಮಾಡಲು, ಡೀಸೆಲ್ ಇದು.
ಹಾಂ sir. ಹಾಂ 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 ಹಾಂ
ಇದು ಕೂಡ A C, power steering, power ಇದೆ, ಗಾಡಿ ರನ್ನಿಂಗ್ ಇದೆ, ಒಳ್ಳೆ ಸ್ಟೇರಿಂಗ್ ಕಂಟ್ರೋಲ್ ಇದೆ.
ಹ್ಞೂ ಹ್ಞೂ ಓಕೆ
ಡೀಸೆಲ್ ಗಾಡಿ ತುಂಬ ನೀಟಾಗಿದೆ. ಒಳ್ಳೆ ಡೀಸೆಲ್ ಗಾಡಿ, ತುಂಬ ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ. ಮೂರು ಲಕ್ಷ ಐವತ್ತು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ಮೂರು ಲಕ್ಷ ಐವತ್ತು ಸಾವಿರಕ್ಕೆ ಈ ಗಾಡಿನ ತೊಗೊಂಡು ಹೋಗ್ಬೋದು.
ಡೀಸೆಲ್ ಗಾಡಿ ಫಿಫ್ಟೀನ್ ಮಾಡಲು, ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ. ಹಾಂ ಹಾಂ ಎಸ್ ಸರ್.
ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ, A C, power steering, power body line ಎಲ್ಲ ತುಂಬ ನೀಟಾಗಿದೆ.
ಓಕೆ.
ರನ್ನಿಂಗ್ ಎಲ್ಲ ತುಂಬ, ಈ ಡೀಸೆಲ್ ಹುಡ್ಕೋರಿಗೆ ಚಿಕ್ಕ ಗಾಡಿ ತುಂಬ ಚೆನ್ನಾಗಿದೆ ಸರ್.
ಹಾಂ ಓಕೆ ಸರ್, ನಿಮ್ಮ ಹತ್ರ ಡೀಸೆಲ್ಲು ಸಿಗುತ್ತೆ, ಪೆಟ್ರೋಲು ಸಿಗುತ್ತೆ, white board, yellow board.
petrol, gas, Electric ಎಲ್ಲ ವೆಹಿಕಲ್ ಸಿಗುತ್ತೆ.
ಹಾಂ ಸರ್.
ಇದು ಸ್ಯಾಂಟ್ರೋ ಟೂ ತೌಸಂಡ್ ನೈನ್ ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ.
ಓಕೆ. ಹಾಂ ಸರ್. ಹಾಂ ಹಾಂ ಹಾಂ
ಎಫ್ ಸಿ ಇನ್ಶೂರೆನ್ಸ್ ಅವರೇ ಮಾಡ್ಕೊಳ್ಳಿ. ಒಂದು ಲಕ್ಷ ನಲ್ವತ್ತೈದು ಸಾವಿರ ಕೊಟ್ಟರೆ ಅವರೇ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಮಾಡ್ಕೊಳ್ಳಿ ಸರ್.
ಓಕೆ, ನೋಡಿ ವೀಕ್ಷಕರೇ, ಇದು ರನ್ನಿಂಗ್ ಗಾಡಿ ಅಲ್ವಾ ಸರ್ ಇದು?
ಹೌದು, ರನ್ನಿಂಗ್ ಗಾಡಿ, ಎಲ್ಲ ರನ್ನಿಂಗ್ ಗಾಡಿಗಳೇ.
ಓಕೆ, ಸೂಪರ್. ನೋಡಿ, ಒಂದು ಲಕ್ಷ ನಲ್ವತ್ತು ಸಾವಿರ ತೊಗೊಂಡು ಬನ್ನಿ,
ಒಂದು ನಲ್ವತ್ತೈದು, ಎಫ್ ಸಿ ಇನ್ಶೂರೆನ್ಸ್ ಅವರೇ ಮಾಡ್ಕೊಳ್ಳಿ.
ಸ್ಯಾಂಟ್ರೋ ಕಾರ್ನ ತೊಗೊಂಡು ಹೋಗ್ಬೋದು. ಓಕೆ, ಸೂಪರ್.
ಹೌದೌದು, ಬನ್ನಿ ಬನ್ನಿ
ನೋಡಿ ವೀಕ್ಷಕರೇ, ಸುಮಾರು ಕಾರ್ಸ್ಗಳು ಎನ್ ಎಕ್ಸೋ ಕಾರ್ಸಲ್ಲಿದೆ, ನೀವು ನೋಡ್ಬೋದು. ಸರ್, ಟೋಟಲ್ ಎಷ್ಟು ಕಾರ್ಸ್ ಇದೆ ಸರ್ ಇಲ್ಲಿ?
ಸರ್. ಹಂಡ್ರೆಡ್ ಆ್ಯಂಡ್ ಮೇಲೆ ವೆಹಿಕಲ್ಸ್ ಇದೆ ಸರ್ ಇದು.
Hundred plus. Okay, ಬೇರೆ ಬೇರೆ ಕಂಪ್ನಿಗಳದ್ದಾಗಿದ್ದಾವೆ.
ಹೌದೌದು ಹೌದೌದು
ಜೊತೆಗೆ ಸರ್ ಈಗ ಒಳಗಡೆ ಇನ್ನೊಂದು ಜಸ್ಟ್ ಒಂದಿದೆ ಸರ್.
ಇಲ್ಲಿ ಇದು ಹೋಗ್ಬಿಡೋಣ. ಟೂ ತೌಸಂಡ್ ಥರ್ಟೀನ್ ಮಾಡಲು, Ertiga V D I single owner, after market mag wheel ಇದೆ.
ಹಾಂ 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 ಹಾಂ
ಗಾಡಿ ರನ್ನಿಂಗ್ ಚೆನ್ನಾಗಿದೆ. ಇದು ಇದು ಶೋರೂಮ್ ಟ್ರ್ಯಾಕ್.
ಹಾಂ
ಐದು ಲಕ್ಷ ಎಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡ್ತೀನಿ.
ಓಕೆ.
ಆಮೇಲೆ ಟೂ ತೌಸಂಡ್ ಟೆನ್ ಮಾಡಲು ವಿ D I Swift ಇದೆ, ಡೀಸೆಲ್ ಗಾಡಿ, ಎರಡು ಎಂಬತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ ಸರ್.
ಹಾಂ sir. ಹಾಂ ಸರ್. ಹಾಂ ಹಾಂ Okay, super sir.
ಆಮೇಲೆ ಇಲ್ಲಿ ಬನ್ನು,
ನೋಡಿ, ಇಷ್ಟು ಗಾಡಿಗಳಿದಾವೆ ಇಲ್ಲಿ ಯಪ್ಪ. ಹಾಂ ಹಾಂ ಸರ್.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲಿದು, Z X I top end ಮಾಡಲು, ಸಿಂಗಲ್ ಓನರ್, ಇದು ಶೋರೂಮ್ ಟ್ರ್ಯಾಕ್ ಇದೆ.
ಹಾಂ sir. ಹಾಂ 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 ಹಾಂ
ಆ ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ನಾಲ್ಕು ತೊಂಬತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊತೀವಿ, ಫೈನಾನ್ಸ್ ಕೂಡ ಆಗುತ್ತೆ sir.
Okay, super sir.
Honda City two thousand eight ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹಾಂ sir. ಹಾಂ ಸರ್. ಹಾಂ ಹಾಂ
ಎರಡು ಲಕ್ಷ ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ. Mag wheel, A C, power steering power, air bag ಎಲ್ಲ ಇದೆ.
ಹಾಂ ಹಾಂ
ಗಾಡಿ ಎಲ್ಲ ತುಂಬ ಚೆನ್ನಾಗಿದೆ sir.
Okay, super sir.
WagonR two thousand nineteen ಮಾಡಲು, ನೈನ್ಟೀನ್ ಮಾಡಲು, V X I optional, air bag ಇದೆ, ಆಟೋಮೆಟಿಕ್ ಗಾಡಿ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ನಾಲ್ಕು ಲಕ್ಷ ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ sir.
Okay, super sir.
Two thousand nine ಮಾಡಲು, I twenty diesel Asta top end ಮಾಡಲು, ಎರಡು ಎಂಬತ್ತೈದು ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹಾಂ sir. ಹಾಂ ಹಾಂ ಓಕೆ.
ಆಮೇಲೆ ಇದು I ten two thousand eleven ಮಾಡಲು ಪೆಟ್ರೋಲ್, ಎರಡು ಲಕ್ಷ ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ ಸರ್.
ಹಾಂ ಹಾಂ ಓಕೆ.
ಆಮೇಲೆ A star two thousand ten ಮಾಡಲು, ವಿ ಎಕ್ಸ್ ಐ, ಒಂದು ಎಂಬತ್ತೈದು ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಸರ್. ಓಕೆ.
WagonR two thousand thirteen ಮಾಡಲು, ವಿ ಎಕ್ಸ್ ಐ, ಇದು ಕೂಡ ಡೆಂಟು ಸ್ಕ್ರಾಚಸ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಎರಡು ಎಪ್ಪತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ sir.
ಹಾಂ sir. ಹಾಂ ಹಾಂ Okay, super sir.
Two thousand seven ಮಾಡಲು, ಆ ವ್ಯಾನು ಗ್ಯಾಸು ಪೆಟ್ರೋಲ್ ಎರಡೂ ಇದೆ. ಎಫ್ ಸಿ ಐದು ವರ್ಷ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ, ಇನ್ಶೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀವಿ. ಒಂದು ಲಕ್ಷ ಐವತ್ತೈದು ಸಾವಿರ ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಆಮೇಲೆ ಇದು ಟೂ ತೌಸಂಡ್ ಲೆವೆನ್ ಮಾಡಲು, ಇದು ಬೀಟು ಡೀಸೆಲ್ ಲೆವೆನ್ ಮಾಡಲು ಡೀಸೆಲ್, ಒಂದು ಲಕ್ಷ ಐವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಹಾಂ ಸರ್. ಹಾಂ ಸರ್.
ಬೀಟು ಡೀಸೆಲ್ ಲೆವೆನ್ ಮಾಡಲು, ಒಂದು ಲಕ್ಷ ಐವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಹಾಂ
ಗಾಡಿ ತುಂಬ ಚೆನ್ನಾಗಿದೆ.
ಓಕೆ ಓಕೆ.
ಆಮೇಲೆ Swift two thousand nine ten fresh F C ಆಗಿದೆ, ವಿ ಎಕ್ಸ್ ಐ, ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ, ಬಂಪರ್ ಟಚ್ ಮಾಡಬೇಕು.
ಹಾಂ sir. ಹಾಂ sir. ಹಾಂ ಸರ್. ಹ್ಞೂ
ಒಂದು ಲಕ್ಷ ಅರವತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ.
ಓಕೆ.
ಇದು ಬಂದ್ಬಿಟ್ಟು ಇದೊಂದು ಗ್ರಿಲ್ ಹಾಕ್ಕೊಡ್ತೀವಿ.
ಹಾಂ ಸರ್.
ಆ, ಇದು ಟೂ ತೌಸಂಡ್ ಟೆನ್ ಮಾಡಲು diesel V D I mag wheel ಇದೆ, ಎರಡು ಎಪ್ಪತ್ತೈದು ಹೇಳೋದು ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ ಸರ್.
ಹಾಂ ಸರ್. ಓಕೆ, ಸೂಪರ್ ಸರ್.
ಆಮೇಲೆ ಸಿಯಾಜ್ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸಿಂಗಲ್ ಓನರ್ ಡೀಸೆಲ್ ಗಾಡಿ, ಐದೂವರೆ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ, ನೋಡಿ ಫುಲ್ಲು ಕಾರ್ಗಳು ನಿಮ್ಗೆ ಎನ್ ಎಕ್ಸೋದಲ್ಲಿ.
ಆಮೇಲೆ ನೋಡಿ ಇದು
ಎಸ್ ಸರ್. ಹಾಂ ಸರ್.
ಟೂ ತೌಸಂಡ್ ಟ್ವೆಲ್ ಮಾಡಲು ನ್ಯಾನೋ, ಅರವತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಟೂ ತೌಸಂಡ್ ಫಿಫ್ಟೀನ್ ಮಾಡಲು ನ್ಯಾನೋ ಸಿಂಗಲ್ ಓನರ್, ಒಂದು ಲಕ್ಷ ನಲವತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಓಕೆ ಸರ್.
ಬನ್ನಿ. ಆಮೇಲೆ ಇದು ನೋಡಿ ಸ್ಯಾಂಟ್ರೋ ಟೂ ತೌಸಂಡ್ ಫೈವ್ ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಒಂದೂವರೆ ಲಕ್ಷ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ sir.
ಹಾಂ ಸರ್. ಹಾಂ ಹಾಂ Okay sir.
I twenty two thousand fourteen model diesel Asta top end model, mag wheel air bag ಎಲ್ಲ ಇದೆ, ನಾಲ್ಕು ಎಂಬತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ, ಫೈನಾನ್ಸ್ ಕೂಡ ಆಗುತ್ತೆ ಸರ್.
ಹಾಂ sir. ಹಾಂ ಹಾಂ ಓಕೆ, ಸೂಪರ್. ನೋಡಿ, ನಾಲ್ಕು ಎಂಬತ್ತೈದಕ್ಕೆ ನಿಮಗೆ ಫೈನಾನ್ಸ್ ಕೂಡ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ.
ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್. ಹೌದು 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 ಆಗಿದೆ ಅಲ್ಲ.
ಓಕೆ ಸರ್, ಇಲ್ಲೊಂದು swift ಇದೆ.
Swift Dzire two thousand thirteen ಮಾಡಲು ವಿ ಡಿ I, ಇದು ಬಂದ್ಬಿಟ್ಟು ನಾಲ್ಕು ಲಕ್ಷ ಹದಿನೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಹಾಂ sir. ಹಾಂ ಸರ್. ಹಾಂ ಸರ್. ಓಕೆ.
ಆಮೇಲೆ ನ್ಯಾನೋ ಇದೆ, two thousand two thousand fifteen ಮಾಡಲು, ಆಟೋಮೆಟಿಕ್, ಐವತ್ತು ಸಾವಿರ ಓಡಿದೆ, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಚಿಕ್ಕ ಗಾಡಿ, ಪುಟ್ಟ ಬಜೆಟ್ ಗಾಡಿ, ಒಂದು ಲಕ್ಷ ಎಂಬತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ ಸರ್.
ಹಾಂ sir. ಹೇಳಿ. ಹಾಂ ಸರ್. ಹಾಂ ಹಾಂ ಹ್ಞೂ Okay, super sir.
ಇದು ನೋಡಿ ಟೂ ತೌಸಂಡ್ ಟ್ವೆಲ್ ಮಾಡಲು Ertiga petrol V X I, ನಾಲ್ಕು ವರೆ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಸರ್. ಹಾಂ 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 ಸರ್. Okay, super sir.
I twenty ಡೀಸೆಲ್ ಟೆನ್ ಲೆವೆನ್ ಮಾಡಲು, ಸಣ್ಣ ಪುಟ್ಟ ಆಯಿಲ್ ಕೆಲಸ ಇದೆ.
ಹ್ಞೂ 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 Okay sir.
ಒಂದು ಎಪ್ಪತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ sir. X S four two thousand eight ಮಾಡಲು, ಪೆಟ್ರೋಲ್ ಗಾಡಿ, top end model, mag mag wheel, air bag, A B S ಇದೆ.
ಹ್ಞೂ ಹ್ಞೂ
ಒಂದು ಲಕ್ಷ ತೊಂಬತ್ತೈದು ಸಾವಿರ ಹೇಳೋದು. ಫ್ರೆಶ್ ಎಫ್ ಸಿ, ಈ ಫ್ರೆಶ್ ಇನ್ಶೂರೆನ್ಸ್ ಎಲ್ಲ ರೆಡಿ ರೆಡಿ ಮಾಡಿಸ್ಕೊಡ್ತಾರೆ. ಒಂದು ತೊಂಬತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ ಸರ್. ಟ್ವೆಲ್ ಮಾಡಲು ಮಹೇಂದ್ರ ಕ್ವಾಂಟೋ ಡೀಸೆಲ್ ಗಾಡಿ, ಏಳು ಸೀಟ್ರು, ಮ್ಯಾಗ್ ವೀಲ್ ಎಲ್ಲ ಇದೆ.
ಹಾಂ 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 ಹಾಂ
ಎರಡು ಎಪ್ಪತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀನಿ.
Okay.
WagonR two thousand twelve model V X I, ಎರಡು ನಲ್ವತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ.
ಹಾಂ ಹಾಂ ಓಕೆ.
ಅದು ವೈಟು ಫೋರ್ಡ್ ಆಸ್ಪೈರ್ ಡೀಸೆಲ್ ಗಾಡಿ, ಸಿ ಸಿ ಕಂಡೀಷನ್, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಮಾಡಿಸ್ಕೊಡ್ತೀವಿ.
ಹಾಂ ಓಕೆ.
ಎರಡು ನಲ್ವತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ, ಡಾಕ್ಯುಮೆಂಟ್ ಎಲ್ಲ ಸಿ ಸಿ ಕಂಡೀಷನಲ್ಲಿ ಕೊಡ್ತೀವಿ. ಸನ್ ನೈನ್ಟೀನ್ ಮಾಡಲು ಡೀಸೆಲ್ ಗಾಡಿ, ನಲ್ವತ್ತೇಳು ಸಾವಿರ ಚೇಂಜ್ ಓಡಿ ಓಡಿದೆ.
ಹಾಂ ಹಾಂ
ಗಾಡಿ ವಾಶ್ ಗೀಶ್ ಮಾಡಬೇಕು, ರನ್ನಿಂಗ್ ಚೆನ್ನಾಗಿದೆ, ವಾಶ್ ಗೀಶ್ ಮಾಡಿದರೆ ಗಾಡಿ ಚೆನ್ನಾಗಿದೆ.
ಹಾಂ ಹಾಂ
ಎಂಟು ಎಂಟು ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ.
ಹಾಂ ಓಕೆ.
ಡೀಸೆಲ್ ಗಾಡಿ, ಗಾಡಿ ತುಂಬ ಚೆನ್ನಾಗಿದೆ. ಕ್ಲೀನಾಗಿ ಒಂದು ಟೈಮ್ ವಾಶ್ ಮಾಡಬೇಕು, ಚೆನ್ನಾಗಿದೆ.
ಟೈರು ಕೂಡ ಎಲ್ಲ ನಾಲ್ಕು ಹೊಸ ಇದ್ದಾವೆ.
ನಲ್ವತ್ತೇಳು ಸಾವಿರ ಓಡಿದೆ, ಡೀಸೆಲ್ ಗಾಡಿ, ಗಾಡಿ ತುಂಬ ಚೆನ್ನಾಗಿದೆ ಸರ್.
Okay sir, okay.
ಆಮೇಲೆ ಇದು ಟೂ ತೌಸಂಡ್ ಟೆನ್ ಮಾಡಲು I ten petrol gas ಎರಡೂ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎಂಬತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್. ಇಯಾನ್ ಫಿಫ್ಟೀನ್ ಮಾಡಲು ಒಂದು ತೊಂಬತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಓಕೆ, ಸೂಪರ್. ಹಾಂ ಸರ್. ಓಕೆ.
ಇದು ಸಿಕ್ಸ್ಟೀನ್ ಮಾಡಲು, ಇದು ಡೀಸೆಲ್ ಗಾಡಿ, ಒಂದು ಲಕ್ಷ ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ.
ಹಾಂ ಸರ್. ಹಾಂ ಹಾಂ ಒಂದು ಲಕ್ಷ ಹತ್ತು ಸಾವಿರ.
ಹೆಚ್ಚು ಕಡಿಮೆ ಮಾಡಿಸ್ಕೊ, ಸಿಕ್ಸ್ಟೀನ್ ಮಾಡಲು ಡೀಸೆಲ್ ಗಾಡಿ.
ಓಕೆ.
ಆಮೇಲೆ ಹೋಂಡಾ ಸಿಟಿ ಫೋರ್ಟೀನ್ ಮಾಡಲು diesel, single owner, single air bag ಇದೆ, ಗಾಡಿ ಚೆನ್ನಾಗಿದೆ.
ಹಾಂ ಸರ್. ಹಾಂ sir.
ನಾಲ್ಕು ಎಪ್ಪತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ.
ಓಕೆ. ಹಾಂ ಸರ್.
ಸ್ಯಾಂಟ್ರೋ ಟೂ ತೌಸಂಡ್ ಸೆವೆನ್ ಮಾಡಲು, ಅದು ಒಂದು ಮೂವತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಹಾಂ ಸರ್. ಓಕೆ, ಕಂಡೀಷನ್ ಇದೆ ಸರ್ ಗಾಡಿಗಳು?
ಹಾಂ, ಎಲ್ಲ ಚೆನ್ನಾಗಿದೆ.
ಓಕೆ.
ಇದು ಟೂ ತೌಸಂಡ್ ಫೈವ್ ಮಾಡಲು ಒಂದೂವರೆ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ.
ಹಾಂ ಹಾಂ ಒಂದು ಎಲ್ಲ ರನ್ನಿಂಗ್ ಇದೆ.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಹೌದೌದು.
ನೋಡಿ ವೀಕ್ಷಕರೇ, ಇದು ಒಂದೂವರೆ ಲಕ್ಷಕ್ಕೆ ನೀವು ತೊಗೊಂಡು ಹೋಗ್ಬೋದು. ಬಟ್ ಕಾರು ಕೂಡ ತುಂಬ ಚೆನ್ನಾಗಿದೆ.
ಎಲ್ಲ ವೈಟ್ ಬೋರ್ಡ್ ನೋಡಿದ್ರಿ, ಇವಾಗ ಎಲ್ಲೋ ಬೋರ್ಡು ದುಡಿಯೋಗೆ ಒಳ್ಳೆ ಬೆಸ್ಟ್ ಗಾಡಿ. ಇದು ಬಂದ್ಬಿಟ್ಟು ಸಿಕ್ಸ್ಟೀನ್ ಮಾಡಲು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳೋದು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಬನ್ನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ. ದುಡಿಯೋರಿಗೆ ಆರಾಮಾಗಿ ದುಡ್ಕೋಬೇಕು.
ಓಕೆ
ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಡೀಸೆಲ್ ಗಾಡಿ ಇದು.
ಓಕೆ, ನೋ ನೋಡ್ಬೋದು ಸರ್ ಒಳಗಡೆ ಯಾವ ರೀತಿ ಇದೆ.
ಹಾಂ, ನೋಡಿ ನೋಡಿ ನೋಡಿ, ಬನ್ನಿ.
ಎಸ್ ಸರ್, ಟೈರು ಕೂಡ ಪರವಾಗಿಲ್ಲ.
ಹೌದು, ಹಾಂ ಬನ್ನಿ ಸರ್, ಒಳಗಡೆ ನೋಡಿ ಸರ್. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಡೀಸೆಲ್ ಗಾಡಿ, ಗಾಡಿ ತುಂಬ ಚೆನ್ನಾಗಿದೆ.
ಹಾಂ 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 ಹಾಂ
ಇದು ಬಂದ್ಬಿಟ್ಟು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮಗೆ ನೋಡಿ ತೊಗೊಂಡು ಹೋಗ್ಬೋದು ಗಾಡಿನ.
ಹಾಂ ಹಾಂ ಸ್ವಲ್ಪ ಹೆಚ್ಚು ಕಡಿಮೆ, ಗಾಡಿ ತುಂಬ ಚೆನ್ನಾಗಿದೆ ಸರ್. ಆಮೇಲೆ ಎಲೆಕ್ಟ್ರಿಕ್ ವೆಹಿಕಲ್ ನೋಡಿ ಸರ್, ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಇದು ಬಂದ್ಬಿಟ್ಟು ಒಂದು ಲಕ್ಷ ಅರವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಹಾಂ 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 Okay sir.
ಇದು ಟೂ ತೌಸಂಡ್ ಥರ್ಟೀನ್ ಮಾಡಲು ಡೀಸೆಲ್ ಗಾಡಿ, ಟಾಪ್ ಅಂಡ್ ಮಾಡಲು ಬಂದು ನಾಲ್ಕು ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
A C, power steering, power mag wheel, air bag, roof A C ಎಲ್ಲ ಇದೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ ಸರ್.
ಇದು ಬಂದ್ಬಿಟ್ಟು ಟೂ ತೌಸಂಡ್ ನೈನ್ಟೀನ್ ಮಾಡಲು ಮೂವತ್ತೊಂಬತ್ತು ಸಾವಿರ ಹೊಡಿದೆ, ಗಾಡಿ ತುಂಬ ಚೆನ್ನಾಗಿದೆ.
ಹಾಂ ಸರ್. ಹಾಂ ಹಾಂ
ಹತ್ತೊಂಬತ್ತುವರೆ ಲಕ್ಷ ಹೇಳೋದು ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಎಲ್ಲ ಆಗುತ್ತೆ, ಸಿವಿಲ್ ಚೆನ್ನಾಗಿದೆ, ನೈಂಟಿ ಏಯ್ಟಿ ಪರ್ಸೆಂಟ್ ಫೈನಾನ್ಸ್ ಮಾಡಿಕೊಡ್ತೀವಿ ಸರ್.
ನೈಂಟಿ ಏಯ್ಟಿ ಪರ್ಸೆಂಟ್ವರೆಗೂ ಫೈನಾನ್ಸ್ ಆಗುತ್ತೆ.
ಹಾಂ, ಫೈನಾನ್ಸ್ ಆಗುತ್ತೆ. ಗಾಡಿ ಸಿವಿಲ್ ಚೆನ್ನಾಗಿದೆ, ವೆಹಿಕಲ್ ತುಂಬ ಚೆನ್ನಾಗಿದೆ, ಲೋ ಮೈಲೇಜ್, ಒಳ್ಳೆ ಗಾಡಿ.
ಓಕೆ
ಇದು ಬಂದ್ಬಿಟ್ಟು ಟ್ವೆಲ್ ಮಾಡಲು ಸ್ಕೋಡಾ ಡೀಸೆಲ್ಲು ಮೂರು ಇಪ್ಪತ್ತೈದು ಹೆಚ್ಚು ಕಡಿಮೆ ಆಗುತ್ತೆ, ಗಾಡಿ ತುಂಬ ಚೆನ್ನಾಗಿದೆ ಸರ್.
ಓಕೆ. ಹಾಂ ಸರ್. ಹಾಂ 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 ಓಕೆ, ನೋಡಿ ಸ್ಕೋಡಾ. ಎಷ್ಟು ಹೇಳಿದ್ರಿ ಸರ್ ಅಮೌಂಟ್ ಇದಕ್ಕೆ?
ತ್ರೀ ಟ್ವೆಂಟಿ ಫೈವ್ ಹೆಚ್ಚು ಕಡಿಮೆ ಆಗುತ್ತೆ sir.
Okay, super sir.
Two thousand fourteen ಮಾಡಲು I ten Grand sport sports version ಮೂರು ನಲವತ್ತೈದು ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ಬ್ರೀಝಾ ಟೂ ತೌಸಂಡ್ ಸೆವೆಂಟೀನ್ ಮಾಡಲು, top end model, Z D I diesel top end ಮಾಡಲು, ಏಳು ಲಕ್ಷ ಅರವತ್ತು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ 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 ಓಕೆ.
ಆಮೇಲೆ ಇದು two thousand fifteen model, petrol Polo, single owner, Highline top end model, ಐದು ಲಕ್ಷ ಇಪ್ಪತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ sir. ಹಾಂ ಹಾಂ
ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ ಸರ್.
ಐದು ಲಕ್ಷ ಇಪ್ಪತ್ತೈದು ಸಾವಿರ. ಓಕೆ, ಸೂಪರ್ ಸರ್.
ಹಾಂ ಹೌದೌದು.
ಹಾಂ ಸರ್.
ಟೂ ತೌಸಂಡ್ ನೈನ್ ಮಾಡಲು, ಇದು ಬಂದ್ಬಿಟ್ಟು Hyundai Jazz petrol, A C power steering power single air bag ಇದೆ.
ಹಾಂ ಸರ್. ಹಾಂ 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 ಹಾಂ
ಎರಡು ಇಪ್ಪತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಓಕೆ, ಗಾಡಿ ಕೂಡ ತುಂಬ ನೀಟಾಗಿದೆ.
ಆಲ್ಟೋ ಹೌದು, ಇದು ಗಾಡಿ ಎಲ್ಲ ತುಂಬ ಒರಿಜಿನಲ್ ಇದೆ, ನೀಟಾಗಿದೆ ಸರ್.
Yes sir. ಹ್ಞೂ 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 ಹ್ಞೂ
ಎಲ್ಲೂ ಡೆಂಟ್ ಸ್ಕ್ರಾಚಸ್ ಆ ಥರ ಏನಿಲ್ಲ. ಟೂ ತೌಸಂಡ್ ಟೆನ್ ಮಾಡಲು ಆಲ್ಟೋ, ಫ್ರೆಶ್ ಎಫ್ ಸಿ ಆಗಿದೆ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹ್ಞೂ
ಎರಡು ಲಕ್ಷ ಐದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ sir.
okay okay super sir.
Two thousand twenty twenty two ಮಾಡಲು, ನಲ್ವತ್ತೊಂದು ಸಾವಿರ ಓಡಿದೆ, ಗಾಡಿ ಶೋರೂಮ್ ಟ್ರ್ಯಾಕ್ ಇದೆ. ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ ಹೇಳೋದು ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ಟ್ವೆಂಟಿ two ಮಾಡಲ್, ನಲ್ವತ್ತೊಂದು ಸಾವಿರ ಹೊಡಿದು, ಏಳು ಎಂಟು ಲಕ್ಷ ಎಂಬತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಅನ್ನೋ ಗಾಡಿ ತುಂಬ ಚೆನ್ನಾಗಿದೆ.
okay ಓಕೆ okay ನೋಡಿ, ಒಳಗಡೆನೂ ಕೂಡ ಇಂಟೀರಿಯರ್ ತುಂಬ ಚೆನ್ನಾಗಿದೆ.
ಫೈನಾನ್ಸ್ ಕೂಡ ಆಗುತ್ತೆ ಸರ್. ಇದು ಟೂ ಇದು ಹಾಂ ಹಾಂ ಇದು ಟೂ ತೌಸಂಡ್ ಕಿಟ್ಟು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಆಟೋಮೆಟಿಕ್, ನಲ್ವತ್ತಾರು ಸಾವಿರ ಹೊಡಿದೆ, ಗಾಡಿ ತುಂಬ ಚೆನ್ನಾಗಿದೆ.
ಓಕೆ, ಎಸ್ ಸರ್. ಹಾಂ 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 ಹಾಂ
Climber, A C power steering power single air bag ಇದೆ.
okay. ಹಾಂ ಹಾಂ
ಇದು ಬಂದ್ಬಿಟ್ಟು ಎರಡು ಲಕ್ಷ ತೊಂಬತ್ತು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ ಸರ್.
Okay, super sir.
ಆಮೇಲೆ ಇದು X U V two thousand fourteen ಮಾಡಲು, ಸಿಂಗಲ್ ಓನರು, ಡಬ್ಲ್ಯೂ ಏಯ್ಟು, ಎಂಟು air bag, mag wheel air bag ಎಲ್ಲ ಇದೆ.
ಹಾಂ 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 ಹ್ಞೂ ಹ್ಞೂ
ಎಂಟು ಏಳು ಕಾಲು ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ ಸರ್.
ಓಕೆ.
ಆಮೇಲೆ ಇದು ಬಂದ್ಬಿಟ್ಟು ಟೂ ತೌಸಂಡ್ ಫೋರ್ಟೀನ್ ಮಾಡಲು, Diesel V D I Swift, ಇದು ಕೂಡ ನೀಟಾಗಿದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹಾಂ sir.
ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ ಸರ್.
Okay sir.
ಇದು ಬಂದ್ಬಿಟ್ಟು I ten two thousand nine ಮಾಡಲು, ಆಟೋಮೆಟಿಕ್ ಗಾಡಿ ತುಂಬ ಚೆನ್ನಾಗಿದೆ.
ಹಾಂ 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 ಓಕೆ.
ಆಟೋಮೆಟಿಕ್ ಹುಡ್ಕೋದಕ್ಕೆ ಒಳ್ಳೆ ಗಾಡಿ. ಎರಡು ಲಕ್ಷ ಇಪ್ಪತ್ತೈದು ಸಾವಿರ, ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಮಾಡ್ಕೊಡ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಗಾಡಿ ತುಂಬ ಚೆನ್ನಾಗಿದೆ.
ಹಾಂ
ಇದು ಬಿಟ್ಟು ನೈನ್ಟೀನ್ ಮಾಡಲು, two thousand sorry two thousand nine ಮಾಡಲು, Cruze diesel, mag wheel air bag ಎಲ್ಲ ಇದೆ.
ಓಕೆ. ಹಾಂ ಹಾಂ ಹ್ಞೂ
ಮೂರು ಲಕ್ಷ ಮೂವತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಡೀಸೆಲ್ ಗಾಡಿ, ಗಾಡಿ ತುಂಬ ಚೆನ್ನಾಗಿದೆ ಸರ್.
ಹಾಂ ಹಾಂ
ಹುಂಡೈ ಎಕ್ಸೆಂಟ್ ನಲ್ವತ್ತು ಸಾವಿರ ಓಡಿದೆ, ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹಾಂ ಓಕೆ.
ಗಾಡಿ ತುಂಬ ಚೆನ್ನಾಗಿದೆ. ಇದು Vento two thousand eleven twelve petrol, ಇದು ಕೂಡ top end model, mag wheel air bag ಎಲ್ಲ ಇದೆ.
ಓಕೆ. ಹಾಂ sir. ಹಾಂ ಸರ್. ಹ್ಞೂ ಹ್ಞೂ
ಮೂರು ಲಕ್ಷ ಇಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಓಕೆ.
ಆಮೇಲೆ ಇದು ಎರಡು ವ್ಯಾಗನರ್, ಇದು ಸೆಲೆರಿಯೋ ಇದೆ ನೋಡಿ ಸರ್.
ಹಾಂ ಸರ್.
ಇದು ಸೆಲೆರಿಯೋ ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್, ಆಟೋಮೆಟಿಕ್ಕು, ಮೂರು ಲಕ್ಷ ನಲ್ವತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ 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 ಓಕೆ.
ಆಟೋಮೆಟಿಕ್ ಬೇಡವಾ, ಮ್ಯಾನ್ಯಲ್ ಇದೆ.
ಹಾಂ ಹಾಂ
ನೈನ್ಟೀನ್ ಮಾಡಲು ವಿ ಎಕ್ಸ್ ಐ, ಗಾಡಿ ತುಂಬ ಚೆನ್ನಾಗಿದೆ. V X I optional, single air bag ಬರುತ್ತೆ. ನಾಲ್ಕು ಲಕ್ಷ ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಇದಕ್ಕೂ ಫೈನಾನ್ಸ್ ಆಗುತ್ತೆ, ಇದಕ್ಕೂ ಫೈನಾನ್ಸ್ ಆಗುತ್ತೆ ಸರ್. ಟ್ವೆಲ್ ಮಾಡಲು Ritz V D I single owner, body line, interior, tyre ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಸಿಂಗಲ್ ಓನರ್ ಗಾಡಿ ತುಂಬ ಚೆನ್ನಾಗಿದೆ. ಮೂರು ಲಕ್ಷ ಇಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಡೀಸೆಲ್ ಗಾಡಿ, ಫೈನಾನ್ಸ್ ಕೂಡ ಮಾಡ್ಕೊಡೋಣ sir.
Okay, super sir.
Sir ನಮ್ಮ ಎನ್ ಎಕ್ಸ್ ನಲ್ಲಿ ಎಷ್ಟು ವೆಹಿಕಲ್ ನೋಡಿ ಸರ್, ಎತ್ತಿ ಸರ್ ನಿಮ್ಮ ಕ್ಯಾಮೆರಾ.
ಓ ಹೋ ಹೋ ಓ ಹೋ ಹೋ ಓಕೆ
ಏನು ಸರ್ ನೀವು ನೋಡಿ ಎಲ್ಲ ಗಾಡಿ ನೋಡಿ ಸರ್, ಎಲ್ಲ ಗಾಡಿ ತೋರಿಸಿ ಸರ್.
Okay super.
ಹಾಂ, ಇದು ನೋಡಿ, ಇದು ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಸಿಂಗಲ್ ಒನ್ನ ಟಾಪ್ ಎಂಡ್ ಮಾಡಲು, push button start, mag wheel, air bag ಎಲ್ಲ ಇದೆ.
ಹೇಳಿ ಸರ್, ಈ ಕಾರ್ ಬಗ್ಗೆ ಹೇಳಿ ಸರ್. ಹಾಂ ಸರ್. ಹಾಂ ಹಾಂ ಓಕೆ.
ಮೂರು ಲಕ್ಷ ಎಂಬತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ
ಬಾಡಿ ಲೈನು ಟೈರ್ ಎಲ್ಲ ಚೆನ್ನಾಗಿದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಎಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಬನ್ನಿ ವೆಹಿಕಲ್ ನೋಡಿ ಹೆಚ್ಚು ಕಡಿಮೆ ಮಾಡಿ ಫೈನಾನ್ಸ್ ಕೂಡ ಮಾಡ್ಕೊಡೋಣ.
Okay sir.
ಆಮೇಲೆ ಟೂ ತೌಸಂಡ್ ಏಯ್ಟ್ ಮಾಡಲಿದು ಗೆಟ್ಸು ಪೆಟ್ರೋಲ್ ಗಾಡಿ, ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ ಸರ್.
ಒಂದು ಲಕ್ಷ ಮೂವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಸರ್. ಒಂದು ಲಕ್ಷದ ಮೂವತ್ತೈದು ಸಾವಿರ. Okay sir.
ಆಮೇಲೆ ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲು Celerio Z X I top end ಮಾಡಲು, ಇದು ಬಂದ್ಬಿಟ್ಟು ನಾಲ್ಕು ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್, ಫೈನಾನ್ಸಲ್ಲಿ ಆಗುತ್ತೆ ಸರ್ ಇದು.
ಹಾಂ sir. ಹಾಂ ಹಾಂ ಓಕೆ ಓಕೆ ಸೂಪರ್ ಸರ್.
ಆಮೇಲೆ ಇದು I ten grand two thousand fourteen ಮಾಡಲು, ಸಿಂಗಲ್ ಓನರ್ ಪೆಟ್ರೋಲ್ ಗಾಡಿ, ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ sir. ಹಾಂ ಹಾಂ ಹ್ಞೂ ಹ್ಞೂ
ಇದು ಪುಷ್ ಬಟನ್ ಸ್ಟಾರ್ಟು ಗಾಡಿ. ಇದು ಬಂದ್ಬಿಟ್ಟು ಮೂರುವರೆ ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ, ಫೈನಾನ್ಸ್ ಕೂಡ ಮಾಡ್ಕೊಡೋಣ.
ಓಕೆ.
ಆಮೇಲೆ ಇದು ಫೋರ್ಟೀನ್ ಮಾಡಲು ಇಯಾನು ಎರಡು ಲಕ್ಷ ಹದಿನೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಹ್ಞೂ ಹ್ಞೂ Okay sir.
ಆಮೇಲೆ ಇದು ನೋಡಿ ವೆಗನಾರ್ ಟೂ ತೌಸಂಡ್ ಟೆನ್ ಮಾಡಲು, ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ, ವಾಶ್ ಗೀಶ್ ಮಾಡಬೇಕು, ರಬ್ಬಿಂಗ್ ಪಾಲಿಶ್ ಮಾಡ್ಕೋಬೇಕು.
ಹಾಂ ಸರ್. ಹ್ಞೂ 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 ಹ್ಞೂ
L X I A C power steering power ಇದೆ. ಇದು ಎರಡು ಲಕ್ಷ ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
Okay sir.
ಆಮೇಲೆ ಇದು ಬಂದ್ಬಿಟ್ಟು ಟೂ ತೌಸಂಡ್ ಏಯ್ಟ್ ಮಾಡಲು I ten, ಇದು ಬಂದ್ಬಿಟ್ಟು ಒನ್ ನೈಂಟಿ ಫೈವ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಹಾಂ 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 ಸರ್. Okay super sir.
ಇದು ಟೂ ತೌಸಂಡ್ ಟ್ವೆಲ್ ಮಾಡಲು ಮೂರು ಎಂಬತ್ತೈದು ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಸರ್. ಓಕೆ.
ಆಮೇಲೆ ಇದು ಟೂ ತೌಸಂಡ್ ಟ್ವೆಲ್ ಮಾಡಲು ಕೆ ಟೆನ್ನು ಎರಡು ಹತ್ತು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಹಾಂ ಸರ್. ಎರಡು ಹತ್ತು ಹೆಚ್ಚು ಕಮ್ಮಿ ಆಗುತ್ತೆ.
ಹೌದೌದು ಹೌದೌದು, ಹಾಂ, ಟೈರ್ ಚೆನ್ನಾಗಿದೆ.
ಟೈರು ಕೂಡ ತುಂಬ ಏನೋ ಕರೆಕ್ಟಾಗಿದೆ ನೋಡಿ.
ಒಂದು ಟೈಮ್ ವಾಶ್ ಗೀಶ್ ಮಾಡಬೇಕು, ನೀಟಾಗಿದೆ.
ಓಕೆ.
ವಾಶ್ ವಾಶ್ ಯಾವುದು ಮಾಡಿಲ್ಲ, ವಾಶ್ ಮಾಡಿ ಕ್ಲೀನ್ ಮಾಡಿಬಿಟ್ರೆ ಹೌದು.
ಹಾಂ ಸರ್. ಹಾಂ ಸರ್.
ಇದು ಟ್ವೆಲ್ ಮಾಡಲು Z X I top end ಮಾಡಲು Swift Z X I ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ sir. ಹ್ಞೂ ಹ್ಞೂ ಹಾಂ ಹಾಂ
ಟಾಪ್ ಎಂಡ್ ಮಾಡಲು mag wheel air bag ಎಲ್ಲ ಇದೆ.
ಓಕೆ
ವಾಶ್ ವಾಶ್ ಗೀಶ್ ಮಾಡ್ಕೊಡ್ತೀವಿ. ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ.
ಇದು ಬಂದ್ಬಿಟ್ಟು ಟ್ವೆಂಟಿ ಟ್ವೆಂಟಿ ಮಾಡಲು ಆಪಲ್ ಶೇಪ್ ಆರು ಲಕ್ಷ ಇಪ್ಪತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ.
ಹಾಂ ಸರ್. ಹಾಂ ಹಾಂ
V X I Swift Dzire.
Okay.
ಇದು ಡ್ಯಾಟ್ಸನ್ ಗೋ ಸೆವೆಂಟೀನ್ ಏಯ್ಟೀನ್ ಎರಡು ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಎರಡು ಲಕ್ಷ.
A C power steering power single air bag ಇದೆ.
ಓಕೆ.
ಆಮೇಲೆ ಇದು ನೋಡಿ ಟೂ ತೌಸಂಡ್ ಟೆನ್ ಮಾಡಲು ಮಾನ್ಜಾ ಪೆಟ್ರೋಲ್ ಒಂದು ಲಕ್ಷ ಅರವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಹಾಂ ಸರ್. ಹಾಂ ಹಾಂ ಒಂದು ಲಕ್ಷ ಅರವತ್ತೈದು ಸಾವಿರ.
ಹಾಂ, ಪೆಟ್ರೋಲ್ ಗಾಡಿ ತುಂಬ ಚೆನ್ನಾಗಿದೆ. ಆಮೇಲೆ ಇದು ವ್ಯಾಗನಾರ್ ಟೂ ತೌಸಂಡ್ ತ್ರೀ ಮಾಡಲು L X I A C power steering power ಇದೆ, ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಓಕೆ. ಹಾಂ ಸರ್. ಹಾಂ ಓಕೆ
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಓಕೆ.
ಟೆನ್ ಮಾಡಲು ಸ್ಯಾಂಟ್ರೋ ಟೆನ್ ಮಾಡಲು ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಆಗಿದೆ.
ಹಾಂ ಹಾಂ ಹಾಂ
ಎರಡು ಲಕ್ಷ ಐದು ಸಾವಿರ ಹೆಚ್ಚು ಕಡಿಮೆ ಆಗ ಆಗುತ್ತೆ. ಐದು ವರ್ಷ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
Okay.
Ford Figo two thousand fourteen model diesel titanium, ಇದು ಸ್ಟೆಪ್ನಿ ಟೈರು, ನಾಲ್ಕು mag wheel A C power steering power ಎಲ್ಲ ಇದೆ, ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಹಾಂ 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 ಓಕೆ. ಹ್ಞೂ ಹ್ಞೂ
ಎರಡು ಲಕ್ಷ ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ. ಅದು ಟೆನ್ ಮಾಡಲು ಫಿಗೋ ಒಂದು ಅರವತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ sir.
ಓಕೆ. ಹಾಂ ಹಾಂ
Ten model Alto L X I one ninety five ಹೆಚ್ಚು ಕಡಿಮೆ ಆಗುತ್ತೆ, ಎ ಸಿ ಪವರ್ ಸ್ಟೇರಿಂಗ್ ಇದೆ.
ಓಕೆ.
ಆಮೇಲೆ ಇದು Dzire two thousand thirteen ಮಾಡಲು Z X I top end ಮಾಡಲು ನಾಲ್ಕು ಇಪ್ಪತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಹಾಂ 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 ಓಕೆ ಓಕೆ.
ಇದು two thousand six seven mag wheel ಇದೆ, ಒಂದು ಮೂವತ್ತೈದು ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ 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 ಓಕೆ.
ಆಮೇಲೆ ಅದು ನೋಡಿ ಮಾನ್ಜಾ ಟೆನ್ ಮಾಡಲು ಒಂದು ಲಕ್ಷ ಅರವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ
ಹಾಂ ಹಾಂ ಓಕೆ ಸೂಪರ್ ಸರ್. ಸರ್ ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ನಮ್ಮ ಹತ್ರ ಎಲ್ಲ ವೆಹಿಕಲ್ ಸಿಗುತ್ತೆ. ನಲ್ವತ್ತು ಸಾವಿರದಿಂದ ಹಿಡ್ಕೊಂಡು ನಲ್ವತ್ತು ಸಾವಿರದಿಂದ ಶುರು ಆದರೆ ನಮಗೆಲ್ಲ ಟೈಪ್ ವೆಹಿಕಲ್ ಸಿಗುತ್ತೆ.
ಹ್ಞೂ
ಇಪ್ಪತ್ತು ಲಕ್ಷವರೆಗೂ ಇದೆ. ನಮ್ಮದ ದಸರಾ ಆಫರ್ಸ್ನಲ್ಲಿ ಧಮಾಕ್ ಆಫರ್ ಇದೆ.
ಹ್ಞೂ
ಬನ್ನಿ, ಒನ್ ಟೈಮ್ ವಿಸಿಟ್ ಮಾಡಿ, ಎಲ್ಲ ವೆಹಿಕಲ್ ನೋಡಿ, ನಿಮ್ಗೆ ಯಾವ್ದು ಬೇಕು ತೊಗೊಳ್ಳಿ ಸರ್ ನೀವು.
ಹ್ಞೂ ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಎನ್ ಎಕ್ಸ್ ಓ ಕಾರ್ಸಲ್ಲಿ ನಿಮಗೆ ಅದೇ ಹೇಳಿದ್ನಲ್ಲ ಆಗಲೇ ನಿಮಗೆ ಇರುವೆ ಗೂಡಲ್ಲಿ ಹೆಂಗೆ ಇರುವೆ ಇರುತ್ತೋ ಆ ಥರ ಎನ್ ಎಕ್ಸ್ ಓ ಕಾರ್ಸಲ್ಲಿ ಆ ಥರ ಕಾರ್ಸ್ಗಳಿದೆ, ಪ್ರತಿಯೊಂದು ಮಾಡಲ್ಗಳಿದೆ, ಪ್ರತಿಯೊಂದು ಕಂಪ್ನಿಗಳಿದೆ, ಜೊತೆಗೆ ಕಂಡೀಷನ್ ಕೂಡ.